ನಮಸ್ಕಾರ ವೀಕ್ಷಕರೇ, ಜನತಾವಾಹಿನಿ ಸುದ್ದಿಗೆ. ಭಾರತಾಂಬೆಯ ದೇಶ ಸೇವೆ ಮಾಡಲು ಗಡಿಯಲ್ಲಿ ಕಣ್ಹಿಡಿದು ರಕ್ಷಣೆಗೆ ಹಗಲಿರುಳು ಶ್ರಮಿಸುತ್ತಿರುವ ವೀರ ಯೋಧರಿಗೆ ಬೆಂಬಲಾಗಿ ಯೋಧರ ಸ್ಮರಣೆ ಮಾಡುತ್ತಿರುವ ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದ ಶ್ರೀ ಅಂಬರೀಶ್ ಜಂಗಪ್ಪನವರ. ಹೌದು ವೀಕ್ಷಕರೇ, ಇವತ್ತು ಹತ್ತಾರು ವರ್ಷಗಳಿಂದ ಅಂಬಿ ಆರ್ಮಿ ಟೀಮ್ ಎಂಬ ಒಂದು ಸಂಘಟನೆಯನ್ನ ಮಾಡಿ ಯೋಧರು ನಮಗೆ ದೇವರು ಎಂಬ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅಂಬರೀಶ್ ಜಂಗಪ್ಪನವರ್ ಅವರ ಶಿಕ್ಷಣ ಮುಗಿಸಿ ಎಬಿವಿಪಿ ಸಂಘಟನೆಯಿಂದ ಪ್ರಭಾವಿತನಾಗಿ ದೇಶ ಸೇವೆ ಮಾಡಲು ಯೋಧ ಆಗಬೇಕು ಎಂದು ಪ್ರಯತ್ನಿಸುತ್ತಿರುವಾಗ ಅವರ ನೆಚ್ಚಿನ ಆಟ ಕಬಡ್ಡಿ ಆಡುತ್ತಿರುವಾಗ ಬಿದ್ದು ಕಾಲು ನೋವು ಮಾಡಿಕೊಂಡ್ರು. ಅದರಿಂದ ಅವರ ಸೈನಿಕನಾಗಬೇಕು ಎಂಬ ಆಸೆ ನಿರಾಶೆ ಆಯಿತು. ನಂತರ ಮಧುರಖಂಡಿಯಲ್ಲಿ ಒಂದು ಜೆರಾಕ್ಸ್ ಅಂಗಡಿ ಇಟ್ಟುಕೊಂಡು ಜೀವನ ಸಾಗಿಸುತ್ತಾ ನಾನು ಸೈನಿಕನಾಗಲು ಸಾಧ್ಯವಾಗಲಿಲ್ಲ. ಆದರೆ ಸೈನಿಕರ ಸೇವೆಯನ್ನಾದರೂ ಮಾಡೋಣ ಎಂದು ತಿಳಿದು ಅಂಬಿ ಆರ್ಮಿ ಟೀಮ್ ಎಂಬ ಸಂಘಟನೆಯನ್ನ ಕಟ್ಟಿಕೊಂಡು ಕಳೆದ 8 ವರ್ಷದಿಂದ ಯೋಧರ ಸೇವೆ ಮಾಡುತ್ತಾ ರಜೆಗೆ ಬಂದ ಯೋಧರನ್ನ ಕರೆಸಿ ಪಾದ ಪೂಜೆ ಮಾಡಿ ಸನ್ಮಾನಿಸಿ ಗೌರವಿಸುತ್ತಿರುವುದು ಮೆಚ್ಚುಗೆಗೆ ಪಾತ್ರವಾಗಿದೆ. ಹಾಗೆ ಪ್ರತಿ ವರ್ಷ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಿ ಗೌರವಿಸುತ್ತಿರುವುದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವಾಗಿದೆ. ಇಷ್ಟೆಲ್ಲ ಸೇವೆ ಮಾಡುತ್ತಿರುವ ಅಂಬರೀಶ್ ಜಂಗಪ್ಪನವರ ಅವರ ಇಂದು ಹುಟ್ಟುಹಬ್ಬ. ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ಅವರ ಕೆಲಸ ಇನ್ನೂ ನೆಚ್ಚಿನ ಮಟ್ಟಕ್ಕೆ ಹೋಗಲಿ, ಅವರು ಅಂದುಕೊಂಡ ಹಾಗೆ ದೇವರು ಅವರಿಗೆ ಆಶೀರ್ವಾದ ಮಾಡಲಿ, ಸೇವೆ ಮಾಡಲು ಇನ್ನಷ್ಟು ಶಕ್ತಿ ಬರಸಲಿ ಎಂಬುದೇ ನಮ್ಮಯ ಆಶಯ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ.